ಎಲ್ಲಿದ್ಯಾ ಅಂಜಲಿ? ಎಲ್ಲಿ ಹೊರಟೋದೆ ನೀನು? ಯಾಕೆ ಹಿಂಗ್ ಮಾಡ್ದೆ? ಎಲ್ಲಿದ್ಯಾ? ಏನ್ ಮಾಡ್ತಿದ್ಯಾ? ಒಂದು ಅರ್ಥ ಆಗ್ತಿಲ್ಲ. ಫೋನ್ಗೂ ಸಿಗ್ತಿಲ್ಲ. ಎಲ್ಲಿ ಅಂತ ಹುಡುಕ್ಲಿ ನಾನು? ಅಯ್ಯೋ ದೇವ್ರೇ, ನನಗೇನ್ ಮಾಡ್ಲಿ? ಅಯ್ಯೋ, ಬಟ್ಟೆ ಬರೀ ತುಂಬ್ಕೋಗ್ಬಿಟ್ಟಿದ್ದಾಳಲ್ಲ, ಎಲ್ಗೋಗಿರ್ಬೋದು? ಬಟ್ಟೆ ಎಲ್ಲ ತಕೋಗಂತದ್ ಏನಾಗಿದೆ? ಹಾ, ಯಾರ ಜೊತೆನಾದ್ರೂ ಹೋಗಿದ್ದಾಳ? ಇಲ್ಲ ಇಲ್ಲ, ನನ್ನ ತಂಗಿ ಹಂಗೆಲ್ಲ ಮಾಡಲ್ಲ. ತುಂಬಾ ಒಳ್ಳೆ ಹುಡುಗಿ ಅವಳು, ನನ್ ಕೇಳ್ದೆ ಏನು ಮಾಡಲ್ಲ. ಅಯ್ಯೋ, ಎಲ್ಲಿ ಹೊರಟೋದ್ಲಿ ಇವಳು? ನನ್ಗೊಂದ್ ಮಾತು ಹೇಳಿಲ್ಲ. ಈಗ ನನ್ ಏನ್ ಮಾಡ್ಲಿ? ಅಯ್ಯೋ ಶಿವನೇ, ಇದ್ಯಾಕ್ಲೆ ಈ ಪಾಟಿ ಹೇಳ್ತಾ ಕೂತಿದಿ? ಅತ್ತೆ, ಅಂಜಲಿ ಎಲ್ಲೂ ಕಾಣ್ತಿಲ್ಲ. ಎಲ್ಲೂ ಕಾಣ್ತಿಲ್ಲ ಹಂಗಂದ್ರೇನು? ಎಲ್ಲೋದ್ಲು? ಗೊತ್ತಿಲ್ಲ, ಎಲ್ಲೋಗಿದ್ದಾಳೋ. ಬಟ್ಟೆ ಬರೀ ಎಲ್ಲ ತುಂಬ್ಕೊಂಡೋಗಳೆ. ವಾ, ಓಡಾಗಿರ್ಬೇಕು ಹಂಗಾರೆ. ಏನಾ ಇದೇನ್ ಹಿಂಗಂತಿದಿ? ಬಟ್ಟೆ ಬರೆ ತುಂಬ್ಕೊಂಡು ಸರಿ ಅದಾಳ್ಕೊಂಡ್ ಬಿಡು. ಚೆನ್ನಾಗಿ ಕಳ್ಸಿದಿ ತಂಗಿಗ್ ಬುದ್ಧಿಯ. ಯಾವಂತದನೋ ಓಡೋಗಿದ್ದಾಳೇನೋ. ಅತ್ತೆ, ಹಿಂಗೆಲ್ಲ ಮಾತಾಡ್ಬೇಡಿ. ನನ್ನ ತಂಗಿ ಎಷ್ಟು ಒಳ್ಳೆಯವಳು ಗೊತ್ತಾ? ಅವಳು ಯಾವತ್ತಿಂತ ಕೆಲಸ ಮಾಡಕ್ಕಿಲ್ಲ. ಅಯ್ಯೋ ಅಯ್ಯೋ, ನಮ್ಮನೆ ಮಾನ ಮರ್ಯಾದೆಲ್ಲ ತೆಗೆದ್ಬಿಟ್ಲಲ್ಲಪ್ಪ.
ಎಷ್ಟು ಮಾನವಾಗಿ ಬದುಕಿದವ ನಾವು. ಇವಳ ತಂಗಿ ಅದ್ ಯಾವ ಕಾಲಕ ಬಂದ ನಮ್ಮನೆ ಮಾನ ಮರ್ಯಾದೆನೇ ತೆಗೆದ್ಬಿಟ್ಲು ಬಾಯಿ ಮಣ್ಣಾಕ.
ಹಂಗೆಲ್ಲ ಮಾತಾಡ್ಬೇಡಿ, ಹಂಗೇನು ಮಾಡಿರಕ್ಕಿಲ್ಲ ಅವಳು. ತಿರ್ಗಾ ತಂಗಿ ವಯಸ್ಕ ಮಾತಾಡಿಯಾ? ಆಳ್ಗರಿ ಅದ್ ಯಾವನ್ ಜೊತೆ ಓಡಾಗಿದ್ದಾಳು? ಓಹೋ ಹೋ ಹೋ, ಏನ್ ತಂಗಿ ತಂಗಿ ಅಂತ ಇದ್ ಮಾಡ್ತಿದೆ? ಸರಿಯಾಗಿ ಮಾಡಿದ್ಲ ಈಗ? ನನ್ ಮಗ ಪಾಪ ನಿನ್ ಕಟ್ಕೊ ಬರೋದಲ್ದನೆಯ, ನಿನ್ ತಂಗಿನೂ ಕರ್ಕೊ ಬಂದ. ಅವ್ನ್ಗೇನಮ್ಮಿ ಮರ್ಯಾದೆ ಕೊಟ್ಟಂಗಾಯ್ತು ನೀವು? ಊರ್ ಬಿಡಾದಿರ ನಿಮ್ ಮಾನ ಮರ್ಯಾದೆ ಇಲ್ವಾ ನಿಮ್ಗೆ? ಯಪ್ಪ, ನನ್ ಮಗ ಹೆಂಗ್ ತಲೆ ಎತ್ಕೊ ಓಡಾಡನು?
ನನ್ ತಂಗಿ ನನ್ ತಂಗಿ ಅಂತ ವಯಸ್ಕತ್ತಿದೆ, ಈಗ ಸರಿ ಆಯ್ತಾ?
ಅದ್ ಯಾವನ್ ಕಟ್ಕೊ ಹೋಗಿದ್ದಾಳ ಏನೋ, ಬಟ್ಟೆ ಬರೆಯಲ್ಲ ತುಂಬ್ಕೋಗಳೆ ಅಂದ್ರೆ ಇನ್ನೇನ್ ಅರ್ಥ? ವಯಸ್ಸಿಗೆ ಬಂದ ಹುಡುಗಿ. ಥೂ, ಇಂಥ ಕೆಲ್ಸವಾ? ಸರಿಯಾಗಿ ಮಾಡೋಳ ಬಿಡು. ಇದು ಯಾಕೆ ಹಿಂಗ್ ಹೋಗಾಡ್ತಿದ್ದೀರಿ? ಯಾಕ್ಲೆ ಗೀತಾ, ಯಾಕೆ ಅಳ್ತಿದ್ಯಲ್ಲ, ಏನಾಯ್ತು? ಬಾಪಾ ಬಾ, ಬಂದ ಈಗ. ಇದೇಕವ ಹಿಂಗ್ ಮಾತಾಡ್ತಿದ್ದಿ, ಏನಾಯ್ತು? ನನ್ನ ಆದ್ನಿ ನನ್ನ ಆದ್ನಿ ಅಂತೆಲ್ಲ ಸರಿಯಾಗಿ ಮಾಡೋಳ್ ಬಿಡು ನಿನ್ಗೆ. ಯಾಕೆ ಏನಾಯ್ತು? ಏನಾಯ್ತು? ಯಾವನ್ ಜೊತೆನ ಕಟ್ಕೊ ಓಡೋಗಳೆ? ದರ್ವೇಸಿ ನಮ್ಮ ಮನೆ ಮಾನ ಮರ್ಯಾದೆ ಕಳೆದ್ಬಿಟ್ಲು ಪಾಪ. ನೀನು ಒಬ್ಳೇ ಇರ್ತಾಳೆ ಅನ್ಬಿಟ್ಟು ಅವಳ ಜೊತೆ ಅವಳನ್ನ ಕರ್ಕ ಬಂದಲ್ಲ, ಎಲ್ಲ ಇದೆ ಮರ್ಯಾದೆ ಕೊಟ್ಟಿದ್ದಾವಳು ನಿನ್ಗೆ? ಆ ಇದೇನವ ಹಿಂಗ್ ಹೇಳ್ತಿದಿ? ಏ ಹಂಗೆಲ್ಲ ಮಾತಾಡಾರ? ಒಸಿ ಸುಮ್ನಿರು, ಏನೇನೋ ಮಾತಾಡ್ಬೇಡ. ನಾನೇ ಕ್ಲ ಏನೇನೇನೋ ಮಾತಾಡನೆ? ಅವಳು ಮಾಡಿರೋದ್ನೇ ಹೇಳ್ತಾ ಇರೋದು. ಇಲ್ಲೇ ಕುತ್ಕ ಗಿರ್ಸ್ತಾಳಲ್ಲ, ಅವಳನ್ನೇ ಕೇಳು. ಏ ಏನಾಯ್ತು ಗೀತಾ, ಯಾಕೆ ಹಿಂಗ್ ಹೇಳ್ತಿದೀವ್ರೆಲ್ಲ ಏನೇನೋ ಹೇಳ್ತಾವ್ರೆ, ನಿಜವಾ? ಎಲ್ಲ ಅಂಜಲಿ ಎಲ್ಲೋದ್ಲು? ಗೊತ್ತಿಲ್ಲ, ಎಲ್ಲೂ ಕಾಣ್ತಾ ಇಲ್ಲ, ಫೋನ್ಗೂ ಸಿಗ್ತಾ ಇಲ್ಲ. ಅವಳ ಬಟ್ಟೆ ಬೇರೆ ಎಲ್ಲ ಅವಳು ಏನೇನವ ಎಲ್ಲಾನು ತುಂಬ್ಕೊಂಡು ಹೊಂಟೋಗಳೆ, ಎಲ್ಗೋಗಳೆ ಅಂತ ಗೊತ್ತಿಲ್ಲ. ಏನ ಇಂಥ ಕೆಲಸ ಮಾಡಿದ್ಲ ಅವಳು? ಥೂ, ನಾನು ಏನೇನೋ ಅನ್ಕೊಬಿಟ್ಟಿದ್ನಲ್ಲ ಅವಳ. ನಾನು ಪಾಪ ಅನ್ಬಿಟ್ಟು ಅಲ್ಲಿ ಇಲ್ಲಿ ಸಾಲ ಮಾಡಿ ಓದಿಸ್ತಾ ಇದ್ರೆ ಸರಿಯಾಗಿ ಬಹುಮಾನ ಕೊಟ್ಲು ಬಿಡು. ಅದ್ಕ ನಾನು ನಿನ್ ಜೊತೆ ಅವಳನ್ನ ಕರ್ಕ ಬಂದ್ಬಿಟ್ಟು ಅಷ್ಟು ಚೆನ್ನಾಗಿ ಓದ್ಸಿರೋದು, ಅವನ್ನ ಕಟ್ಕೊಂಡು ಹೋಗ್ಲಿ ಅಂತವ. ನಾನೇ ನೋಡ್ ಮದುವೆ ಮಾಡ್ತಿದ್ದಿಲ್ವಾ? ಥೂ ಯಪ್ಪ, ಎಂತ ಜನಗಳ ಥೂ. ರೀ ಹಂಗೆಲ್ಲ ಮಾತಾಡ್ಬೇಡಿ, ನನ್ನ ತಂಗಿ ಹಂಗ್ ಮಾಡಿರಕ್ಕಿಲ್ಲ. ಎಲ್ಲ ಹೋಗಿರ್ತಾಳೆ, ಬತ್ತಾಳೆ.
ಓಹೋ ಹೋ, ಬತ್ತಾಳೆ ಬತ್ತಾಳೆ, ಕಾಯ್ಕ ಕೂತ್ಕೋ. ಬರೀ ತಂಗಿಗೆ ಅದು ಇದು ತಿನ್ನಕ್ ಮಾಡ್ಕೊಡ್ತಿಲ್ಲ ಅಷ್ಟೇ. ಅವಳು ಏನ್ ಮಾಡ್ತಾಳೆ, ಎಲ್ಲೈತಾಳೆ, ಯಾರ ಜೊತೆ ಮಾತಾಡೋಳು, ಏನು ಜ್ಞಾನ ಇಲ್ಲ.
ನೋಡ್ಲಾ ನೋಡು ಹೆಂಗ್ ಮಾಡ್ಬಿಟ್ಲು ಅಂತ. ನಾನು ಹಿಂಗೆ ಅನ್ಕೊಂಡಿದ್ದೀರ ನಿನ್ ತಂಗಿ ಹಿಂಗೆಲ್ಲ ಮಾಡ್ತಾಳೆ ಅಂತ. ನಾನು ಎಷ್ಟು ಆಸೆ ಇಟ್ಕೊಂಡಿದ್ನೋ ಅವಳನ್ನ ಚೆನ್ನಾಗಿ ಓದಿಸ್ಬೇಕು, ಒಳ್ಳೆ ಕಡೆಗೆ ಮದುವೆ ಮಾಡಬೇಕು ಅಂತ. ಅಲ್ಲ ಅವಳಿಗಾರ ಜ್ಞಾನ ಬೇಡವಾ? ಅಪ್ಪ ಅಮ್ಮ ಇಲ್ಲ, ಅಕ್ಕ ನೋಡ್ಕೊಂಡು ಎಷ್ಟು ದಿನ, ಈಗ ಬಾವನ್ ಮನೇಲಿ ಇವನಿ ಅಂತ ಒಂಚೂರು ಜ್ಞಾನ ಬೇಡವಾ ಅವಳಿಗೆ? ಇಂಥ ಕಂತ್ರಿ ಕೆಲಸವ ಮಾಡೋದು. ನಾನು ಏನು ಕಮ್ಮಿ ಮಾಡಿದ್ದೆ ಅವಳಿಗೆ?
ಹಿಂಗೆ ನನ್ನ ಮಾನ ಮರ್ಯಾದೆ ತೆಗೆದ್ಬಿಟ್ಲಲ್ಲ, ಎಲ್ಲ ಆಡ್ಕನೆ ಎಗಿತಾರೆ. ತಲೆ ಎತ್ಕ ತಿರ್ಗಕ್ಕಾಯ್ಕಿಲ್ಲ ಇನ್ಮೇಲೆ ಅಂತ ಕೆಲಸ ಮಾಡೋಳು ನಿನ್ ತಂಗಿ. ಏನ್ ಗಿರ್ಚಿ ಮಾಡೋದೆಲ್ಲ ಮಾಡ್ಬಿಟ್ಟು?
ನಾನೇನ್ ಮಾಡ್ದೆ?
ನೀನೇನು ಮಾಡಿಲ್ಲ ಬಿಡು, ಎಲ್ಲ ನಮ್ಮ ಮನೆ ಬರಕಂತೆ. ನನ್ನ ಕಣ್ಗೇನಾರು ಕಾಣ್ಬೇಕಳು ಕತ್ತರ್ಸಾಕ್ಬಿಡ್ತೀನಿ. ಇಷ್ಟು ದಿನ ಅದಕ್ಕೆ ಸಾಕಿದ್ ನಾವು. ಅವಳು ಇಷ್ಟ ಬಂದಂಗೆ ಬಟ್ಟೆ ಬರೆ, ಅವಳು ಕೇಳಿದ್ದೆ ಕಾಲೇಜು. ಓಹೋ, ಏನ್ ಕಮ್ಮಿಯಾ? ಈ ಸೋಕೆ ಮಾಡ್ಕೊ ಹೋಗಿರೋದ್ಕೆ ಅಲ್ವಾ ಯಾವನ್ನೋ ಕಟ್ಕೊ ಓಡೋಗಿರೋದು. ಓದೋ ಮಕ್ಳಾದ್ರೆ ಎಲ್ಲೋ ಅಂದ್ಬಿಟ್ಟು ಓದ್ತವೆ, ಇವಳಂಗ್ ಆಡ್ತಿದ್ರ ಅದೇ ಬೇಕು ಇದೇ ಬೇಕು ಅಂತ. ಎಲ್ಲಾರು ಆಳ್ಬಿದ್ದು ಹೋಗ್ಲಿ, ಪೀಡೆ ತೊಲಗ್ತು, ನನಗೂ ಖರ್ಚು ಕಮ್ಮಿ ಆಯ್ತು ಬಿಡು.
ಏನ್ರಿ ಹಿಂಗ್ ಮಾತಾಡ್ತೀರಿ? ಹುಡ್ಕಣ ಬನ್ನಿ ಅವಳನ್ನ. ಅವಳು ಯಾರ ಜೊತೆನೂ ಹೋಗಿರಕ್ಕಿಲ್ಲ, ಎಲ್ಲ ಹೋಗಿರ್ತಾಳೆ ಬರ್ತಾಳೆ.
ನನ್ನ ಮನೆ ಏನ್ ಅನ್ಕೊಬಿಟ್ಟಿದಿ ಎಲ್ಲೋ ಹೋಗ್ ಬರಕ್ಕೆ? ಹೋ, ಹಂಗೆ ಏನು ಮಾಡಿಕಿಲ್ಲ ಅಂದೆ, ಏನು ಮಾಡಿಕಿಲ್ಲ. ಬಟ್ಟೆ ಬರೇ ಏನ್ ಇದಕ್ಕೆ ತುಂಬ್ಕೋಗಿದಾಳ, ಯಾವನ್ ಜೊತೆನೂ ಹೋಗ್ತಾನೆಯ? ಥೂ, ಇಂಥವಳು ಅನ್ಕೊಂಡಿದ್ದಿಲ್ಲ ಕಣಪ್ಪ ನಾನು. ಒಳ್ಳೆ ಗಂಡು ಹುಡುಕ್ತಾ ಇದೆ ಮದುವೆ ಮಾಡೋದ ಅಂತ. ಸರಿಯಾಗಿ ಕೈ ಕೊಟ್ಲು ಬಿಡು. ಆಳ್ ಬಿದ್ದು ಹೋಗ್ಲಾಕು, ನನಗೂ ತಲೆ ಮೇಲೆ ಇರೋ ಭಾರ ಎಳೀತು. ಥೂ, ಹಿಂಗ್ ಮಾಡ್ತಾಳೆ ಅಂತ ಅನ್ಕೊಂಡಿರ್ಲಿಲ್ಲ ನಾನು.
ನೋಡವಾ ನೋಡು ಹೆಂಗಿರ್ಸ್ತಾ ಕೂತವಳೆ ಈಗ ಅಂತ. ಹಂಗೆ ಕಣ್ಣೆ ಮೆರೆದ್ರೆ ಜಾಸ್ತಿ ಉಳ್ಗತ್ ಗತಿನೇ ಆಗೋದು.
ಓಹೋ, ತಂಗಿ ತಂಗಿ ಅಂತ ಇದ್ ಮಾಡ್ತಿದ್ಲು. ಯಾವನ್ನ ಕಟ್ಕೊಂಡು ಎದ್ಲು ಈಗ. ಸರಿಯಾಗಿ ಮಾಡಿದ್ಲು ಬಿಡಿ ಇವಳು ಕೊಬ್ಬಿಳ್ಸಕ್ಕೆ. ಏನ್ ವಾಲ ಆಡ್ತಿದ್ಲು.
ಅತ್ತೆ ಇವಾಗ ಹಿಂಗೆಲ್ಲ ಮಾತಾಡ್ಬೋದಾ ನೀವು?
ಇಲ್ಲ, ಮಾತಾಡ್ದಾನೆ ಬಿಟ್ಬಿಡ್ತಾರೆ. ಇವಳು ತಂಗಿ ಅಂತ ಗನಂದಾರಿ ಕೆಲಸ ಮಾಡೋಳಲ್ಲ. ಛೇ ಪಾಪ, ಯಾಕೆ ಮಾತಾಡೋದು? ಮನೆ ಬಿಟ್ಟು ಹೋಯ್ತು ಸುಮ್ನಿರು ಪೀಡೆ. ಏನ್ ಇಬ್ರು ಸೇರ್ಕೊಂಡು ಮನೆ ಸಂತೆ ಮಾಡಾಕ್ ಬಿಟ್ಟಿದ್ರು.
ಅತ್ತೆ ನನ್ನ ತಂಗಿನ ಹುಡುಕ್ತೀನಿ ನಾನು.
ಅಂತ ಹುಡ್ಕಿ ಮಾಡಕ್ ಕೆಲಸ ಇಲ್ವಾ? ಈಗ ಮಾಡಿರೋದು ಸಾಕು, ಹುಡಿಕ ತಡಿಕ ಕರ್ಕ ಬಾ, ತಿರ್ಗಾ ಓಡೋಗ್ಲಿ. ನಾಚಿಕೆ ಮಾನ ಮರ್ಯಾದಿಲ್ಲ. ಏ, ಇದುವರೆಗೂ ನೀನ್ ಇಷ್ಟ ಬಂದಂಗ ಆಡ್ದೆ ಅಲ್ವಾ? ಇನ್ ಮುಂದೆ ಐತೆ ಕಣೆ ಮಾರಿ ಹಬ್ಬ ನಿನ್ಗೆ. ಇನ್ಮೇಲೆ ನಾವ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು. ಇಲ್ಲ ಅಂದ್ರೆ ನನ್ನ ಮಗನ್ಗೆ ಹೇಳಿ ನಿನ್ನ ಮನೆಯಿಂದ ಆಚೆ ಓಡಿಸ್ಬಿಡ್ತೀನಿ. ಹುಷಾರ್. ಏನ್ ಮೆರಿತಿದ್ಲು ಮೂದೇವಿ ತಂದು. ಹೋಗೆ ಕೆಲಸ ಮಾಡವು.
ಇಲ್ಲ, ನಾನು ನನ್ನ ತಂಗಿನ ಹುಡುಕ್ಬೇಕು.
ಓ ಅವ ಇವಳಿಗೆ ಒಂದ್ಸಲ ಅರ್ಥ ಆಯ್ಕಿಲ್ಲ, ತೆಗ್ದೇಡ್ ಬಾರ್ಸು.
ಇಲ್ಲ ಇಲ್ಲ, ನನ್ನ ತಂಗಿ ನಾನು ಎಷ್ಟು ಮುದ್ದಾಗಿ ಸಾಕಿದ್ದೆ ಗೊತ್ತಾ? ಅವಳನ್ನ ಕಳ್ಕೊಳಕ್ ನನ್ಗೆ ಇಷ್ಟ ಇಲ್ಲ. ಅವಳೇ ನನಗೆಲ್ಲ. ನಿಮ್ದಮ್ಮಯ್ಯ ಅಂತೀನಿ, ಅವಳು ಹುಡುಕ ಬರ್ತೀನಿ.
ಒಂದ್ಸಲ ಅರ್ಥ ಆಗಲ್ವೇನೆ ನಿನ್ಗೆ? ಅವಳೇನ್ ಎಳೆ ಮಗವ ಜಾತ್ರೆ ಕಳ್ದವಳೆ ಹುಡುಕ ಬರೋಗೋನಕ್ಕೆ? ಯಾವನ್ನೋ ಕಟ್ಕೊಂಡು ಓಡೋಗಿರಳ ಅವಳು. ಅವಳನ್ನ ಹುಡ್ಕಕ್ ಹೋದಳಂತೆ ಹುಡ್ಕಕ್ಕೆ. ಒಂದ್ಸಲ ಕಾಲೆತ್ ಕಡಿದ್ರೆ ಇನ್ಯಾವತ್ತೂ ಮನೇಲಿ ಜಾಗ ಇಲ್ಲ ನಿನ್ಗೆ. ನನ್ ಮಗ ಇಷ್ಟ ದಿನ ನಿನ್ ಕಡೆ ಇದ್ದ, ನಿನ್ ತಂಗಿ ಯಾವಾಗಿಂತ ದರಿದ್ರ ಕೆಲಸ ಮಾಡಿದ್ಲೋ ಅವಾಗ್ಲೇ ಬಿಟ್ಬಿಟ್ಟ. ನಿನ್ ಮಾತು ಕೇಳಲ್ಲ, ನಿನ್ ಹೇಳ್ದಂಗು ಮಾಡಲ್ಲ. ಸುಮ್ನೆ ಈ ಮನೇಲಿ ಬಿದ್ದಿರ್ಬೇಕು ನೀನು ಅಷ್ಟೇ. ಜಾಸ್ತಿ ಮಾತಾಡಿದ್ರೆ.
ಇಲ್ಲ ಅತ್ತೆ, ನನ್ನ ತಂಗಿ ಬೇಕು ನನ್ಗೆ. ನನ್ನ ತಂಗಿ ನಾನು ಹುಡುಕೇ ಹುಡುಕ್ತೀನಿ.
ಅವಳಿಗೇನು ಆಗಿಲ್ಲ, ಅವಳೆಲ್ಲೂ ಹೋಗಿಲ್ಲ. ನೀ ಸುಮ್ನೆ ಏನೇನೋ ಹೇಳ್ತಿದ್ದೀರಾ. ಏನು ಆಗಿಲ್ವಾ? ಬರೀ ಯಾವನ್ನ ಕಟ್ಕೊ ಓಡೋಗಿದ್ದಾಳೋ ಇಲ್ಲ ಒಳಗೆ ಮೂರ್ ತಿಂಗಳು ಮಾಡ್ಕೊಬಿಟ್ಟಿದ್ಲೋ? ಹ, ಯಾರಿಗ್ ಗೊತ್ತು, ಅದಕ್ಕೆ ಇಷ್ಟು ಜಲ್ದಿ ಓಡೋಗಿರ್ಬೇಕು. ಅತ್ತೆ, ಏನೇ ನನ್ಗೆ ಹೊಡಿತೀನಿ?
ಲೋ ಮಗ, ಬಾಲೆ ಇಲ್ಲಿ ಬಾಲೆ ಇಲ್ಲಿ.
ಏ ಗೀತಾ, ಏನೇ ಮಾಡ್ತಿದ್ಯಾ?
ನೋಡು ಮಗ ನೋಡು, ನಿನ್ ಹೆಂಡತಿ ನನಗೆ ಮುಂದೆ ಹಿಡ್ಕೊ ಹೊಡಿತಾಳೆ.
ಏ, ನಿನ್ಗೆ ತಲೆ ಕೆಟ್ಟಿದ್ಯೇನೆ ಗೀತಾ? ಯಾಕೆ ನಮ್ಮ ಅಮ್ಮನ ಮೇಲೆ ಆಡ್ತಿದ್ಯಾ?
ಮತ್ತೆ ನೋಡಿ ನಿಮ್ಮಮ್ಮ ಏನೇನೋ ಮಾತಾಡ್ತಾವ್ರೆ. ನಾನು ಏನೂ ಅನ್ನಿಲ್ಲ ಕಣಪ್ಪ. ಪಾಪ ಯಾವಾಗ ಹೋದ್ಲು, ಎಷ್ಟು ಗಂಟೆಲಿ ಹೊಂಟೋದ್ಲು, ಯಾವಾಗಿಂದ ಕಾಣ್ತಿಲ್ಲ, ನಡಿ ಹೋಗಿ ಹುಡ್ಕದ ಅಂದೆ ಅಷ್ಟೇ. ಇಲ್ಲ ರೀ ಇಲ್ಲ, ಅವಳು ಸುಮ್ಮನೆ ಓಡೋಗಿದ್ದಾಳು, ಮೂರು ತಿಂಗಳಾಗಿ ಹೊಂಟೋಗಿದ್ದಾಳು ಅಂತೆಲ್ಲ ಮಾತಾಡ್ತಾರೆ. ನೀನೇ ಹೇಳಪ್ಪ ಹಂಗೆಲ್ಲ ಮಾತಾಡೋದು ನಾನು. ಸುಮ್ ಸುಮ್ಮನೆ ಏನೇನೋ ಹುಟ್ಟಿಸ್ಕೊ ಹೇಳ್ತಾಳೆ.
ಸುಮ್ಮನೆ ಬಾಯಿ ಮುಚ್ಕೊಂಡು ಇದ್ಬಿಡು. ನಂಗೆ ಕೋಪ ತೀರೋ ಟೈಮಲ್ಲಿ ನೀನ್ ಬೇರೆ ಏನೇನೋ ನಾಟಕ ಆಡ್ಬೇಡ ಇಲ್ಲಿ. ಈಗ ಹತ್ಕ ಕುತ್ಕೊಂಡ್ರೆ ಏನ್ ಪ್ರಯೋಜನ? ನಿನ್ ತಂಗಿ ಮಾಡಿರೋ ಅಲ್ಕ ಕೆಲ್ಸಕ್ಕೆ ಅವಳ ಪರ ಬೇರೆ ವಹಿಸ್ಕೊ ಮಾತಾಡ್ತೀಯ. ಇಷ್ಟ ದಿನ ನೀನ್ ಹೇಳ್ದಂಗೆ ಕುಂದಿದ್ಕೆ ನನ್ನ ತಂಗಿ ಹಂಗೆ ಹಿಂಗೆ ಅಂತಿದೆ. ಈಗ ಹಂಗೆಲ್ಲ ಮಾಡಿದ್ರೆ ಅವಳ ಪರ ವಹಿಸ್ಕೊಂಡ್ ಮಾತಾಡ್ತೀಯ. ಅವಳ ಹೆಸರು ಎತ್ತದೆ ಮನೇಲಿ ಬಾಯಿ ಮುಚ್ಕೊಂಡ್ ಬಿದ್ದಿರ್ಬೇಕು, ತಿರ್ಗಾ ಜಾಸ್ತಿ ಮಾತಾಡ್ತಾಳೆ.
ನನ್ನ ಮಾತು ಕೇಳ್ರಿ. ಇವ್ರೇ ಇವ್ರೇ ಹಂಗೆಲ್ಲ ಮಾತಾಡೋದು.
ಏಯ್, ನಮ್ಮ ಅವ್ವನ ಮೇಲೆ ಕೂಗಾಡ್ಬೇಡ ನೀನು, ಅಗ್ದೇಡ್ ಬಾರಿಸ್ಬಿಡ್ತೀನಿ. ಅವಳ ಮೇಲಿರೋ ಕೋಪ ಎಲ್ಲ ನಿನ್ ಮೇಲೆ ತೋರ್ಸ್ಬೇಕಾಯ್ತದೆ, ಸುಮ್ಮನೆ ಹೊಟ್ಟೋಗ್ಬಿಡು.
ಏನೇ ಸರಿಯಾಗಿ ಆಯ್ತಾ ಮಂಗಳಾರತಿ? ಹಂಗೆ ಆಗ್ಬೇಕಾ ಅವಳಿಗೆ? ಸುಮ್ಮನೆ ಹೋಗಿ ಐತೆ, ನನ್ನ ಕೋಪ ಬರ್ಸ್ಬೇಡಿ. ಅವ್ವ ಏನವ ಇದು, ನಂಗೆ ನಂಬಕ್ಕೆ ಐತಲ್ಲ, ಇಷ್ಟು ಜಲ್ದಿ ಹೊಂಟೋದ್ಲ ಅವಳು. ಉಂಕಣೆ ಗೊತ್ತಿಲ್ವಾ? ನಾನು ನಿಂಗೆ ಹೇಳ್ನಿಲ್ವೇನೋ? ನನಗೆ ಹೇಳ್ಬಿಟ್ಟೆ ಕರ್ಕೋದವನು, ಐದು ಸಾವಿರ ರೂಪಾಯಿ ಕಾಸನ್ನು ಕೊಟ್ಟು ಕಳಿಸ್ದೆ. ಓ ಹಂಗವ, ನಂಗೆ ಹೇಳ್ನೇವಲ್ ನೀನು? ನಿನ್ಗೆ ಹೇಳ್ಬೇಕು ಬಿಡು ಮೊದ್ಲು. ಸುಮ್ಮನೆ ಯಾರೋ ಕೇಳಿಸ್ಕೊಬಿಟ್ಟರು. ಏನು ಮಾತಾಡ್ಬೇಡ, ಯಾರ ಹತ್ರನೂ ಏನು ಬಾಯ್ ಬಿಡ್ಬೇಡ, ಸರಿಯಾ? ಇಲ್ಲ ಇಲ್ಲ ಕಣ್ಬಿಡು. ಅವ್ವ ಹೆಂಗೋಳು ಓಡೋದ್ಲು. ಈಗೇನವ ಪ್ಲಾನು?
ನೆಕ್ಸ್ಟು ನಿಮ್ಮ ಮತ್ಕೆನ ಹುಚ್ಚಿ ಮಾಡೋದು.
ಹುಚ್ಚಿನಾ?
ಅದೆಲ್ಲ ನಿಂಗೆ ಗೊತ್ತಾಯ್ಕಿಲ್ಲ, ನಡಿ ನಡಿ, ಇಲ್ಲೇ ಅವಳಿಗೆ ಏನು ಮಾತಾಡ್ಬೇಡ.
ಮುಂದುವರೆಯುವುದು.